ಅಂಕೋಲಾ ಶಿರೂರು ಗುಡ್ಡ ಕುಸಿತಕ್ಕೆ 12ನೇ ದಿನ ಕಾರ್ಯಾಚರಣೆ ಕುರಿತು ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಮಾಹಿತಿ ನೀಡಿದ್ದು, ಕೋಸ್ಟ್ ಗಾರ್ಡ್ ಅವರಿಗೆ ಮತ್ತೊಮ್ಮೆ ಹೆಲಿಕಾಪ್ಟರ್ ಮೂಲಕ ಶೋಧಕ್ಕೆ ಮನವಿ ಮಾಡುತ್ತೇನೆ ಎಂದು ತಿಳಿಸಿದ್ದಾರೆ.
ಶಿರೂರಿನಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಡ್ರೋನ್ ಸ್ಕ್ಯಾನಿಂಗ್ ತಂಡ ನಾಲ್ಕು ಸ್ಥಳಗಳನ್ನು ಗುರುತಿಸಿ ವರದಿ ನೀಡಿದೆ. ಈ ಪೈಕಿ ಒಂದು ಜಾಗದಲ್ಲಿ ಸ್ಟ್ರಾಂಗ್ ಸಿಗ್ನಲ್ಗಳನ್ನು ಗುರುತಿಸಿದೆ. ಇಂದು ಬರಬೇಕಿದ್ದ ಫ್ಲೋಟಿಂಗ್ ಪ್ಲಾಟ್ಫಾರ್ಮ್ ತಾಂತ್ರಿಕ ಕಾರಣದಿಂದ ಇನ್ನೂ ತಲುಪಿಲ್ಲ. ಪ್ಲಾಟ್ಫಾರ್ಮ್ ಅನ್ನ ಬೇರ್ಪಡಿಸಿ ತಂದು ಮತ್ತೆ ಜೋಡಿಸಬೇಕಾಗುತ್ತದೆ. ಇಂದು ರಾತ್ರಿ ವೇಳೆಗೆ ಫ್ಲೋಟಿಂಗ್ ಪ್ಲಾಟ್ಫಾರ್ಮ್ನ ತಜ್ಞರ ತಂಡ ಬಂದು ತಲುಪಲಿದೆ. ಆ ಪ್ರಯತ್ನವನ್ನ ಮುಂದುವರಿಸುತ್ತೇವೆ, ಕೈಬಿಡುವ ಪ್ರಶ್ನೆ ಇಲ್ಲ ಎಂದರು. ಜೊತೆಗೆ ಬಂದರು ಇಲಾಖೆಯೊಂದಿಗೆ ಮಾತನಾಡಿ ಟಗ್ ಬೋಟ್ ತರಿಸುತ್ತಿದ್ದೇವೆ. ಅದು ಬಂದು ತಲುಪಿದ ಕೂಡಲೇ ಮಲ್ಪೆ ಟೀಮ್ ಅದರ ಮೇಲಿಂದ ಕಾರ್ಯಾಚರಣೆ ಮಾಡುತ್ತಾರೆ. ಇದರ ಜೊತೆ ನದಿಯಲ್ಲಿ ತೀರ ಪ್ರದೇಶದಲ್ಲೂ ಶೋಧ ಕಾರ್ಯ ನಡೆಯುತ್ತಿದೆ ಎಂದು ಜಿಲ್ಲಾಧಿಕಾರಿ ಮಾಹಿತಿ ನೀಡಿದರು.
ನಿನ್ನೆ ಆ ರೇಡಾರ್ ಟೀಮ್ ಏನು ಪಾಯಿಂಟ್ಸ್ ಮಾಡ್ತಾ ಇದ್ರು, ಇವತ್ತು ಬೆಳಗ್ಗೆ ನಮಗೆ ರಿಪೋರ್ಟ್ ಕೊಟ್ಟಿದ್ದಾರೆ. ಸೊ ನಾಲ್ಕು ಪಾಯಿಂಟ್ ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಪಾಯಿಂಟ್ ಅಲ್ಲಿ ಸ್ಟ್ರಾಂಗ್ ಸಿಗ್ನಲ್ ಇದೆ ಅಂತ ನಮಗೆ ಕೊಟ್ಟಿದ್ದಾರೆ. ನಾವು ಆ ಪ್ಯಾಂಟೂನ್ ಅಂತ ಏನು ಅರೇಂಜ್ ಮಾಡ್ತಾ ಇದ್ವಿ, ಕೆಲವೊಂದು ಟೆಕ್ನಿಕಲ್ ರೀಸನ್ ಇಂದ ಬರ್ಲಿಕ್ಕಾಗಿಲ್ಲ. ಅದು ಡಿಸ್ಮ್ಯಾಂಟಲ್ ಮಾಡಿ ಮತ್ತೆ ಅಸೆಂಬಲ್ ಮಾಡಿ ಬರಬೇಕು. ಸೊ ಆ ಎಕ್ಸ್ಪರ್ಟ್ ಟೀಮ್ ಸ್ವಲ್ಪ ಕೋಆರ್ಡಿನೇಷನ್ ಇಶ್ಯೂ ಆಯಿತು. ಸೊ ಇವತ್ತು ಬರಲಿಕ್ಕೆ, ನಿನ್ನೆ ಬರಲಿಕ್ಕೆ ಆಗಿಲ್ಲ. ಸೊ ಇವತ್ತು ನೈಟ್ ಆ ಎಕ್ಸ್ಪರ್ಟ್ ಟೀಮ್ ಬರ್ತಾರಂತ ಅದು ಪ್ರಯತ್ನವನ್ನು ನಾವು ಕಂಟಿನ್ಯೂ ಮಾಡ್ತೀವಿ. Are not dropping it, but meanwhile ಅದು ಬಂದಿಲ್ಲ ಅಂತ ಹೇಳಿ ಟಗ್ ಬೋಟ್ಸ್ ಅರೇಂಜ್ ಮಾಡಬೇಕು ಅಂತ ನಮ್ಮ SP ಅವರು ಪೋರ್ಟ್ಗೆ ಮಾತಾಡಿಕೊಂಡು ಅರೇಂಜ್ ಮಾಡ್ತಾ ಇದ್ದಾರೆ. Tug boat shortly evening arrive ಆಗ್ಬೋದು. That also confirm ಆಗಿ ನಾನು ಹೇಳ್ತಾ ಇಲ್ಲ. It is expected to arrive in the evening. ಅದು ಬಂದ ಮೇಲೆ ಅದು ಬೇಸಾಗಿ ಇಟ್ಕೊಂಡು ಈ ಮಲ್ಪೆ ಟೀಮ್ ಹಾಗೂ ನೇವಿ ಟೀಮ್ ಇಬ್ಬರು ಜಾಯಿಂಟ್ ಆಗಿ ಆ ಆಪರೇಷನ್ ಮಾಡ್ತಾರೆ. ಸೊ ಅದನ್ನೇ ನಾನು ಹೇಳ್ತಾ ಇದ್ದೆ. ಸೊ this ನಾಲ್ಕು ಪಾಯಿಂಟ್ ನಮಗೆ ಕೊಟ್ಟಿದ್ದಾರೆ. ಅದು ಶಾರ್ಟ್ಲಿ ಕೋಆರ್ಡಿನೇಟ್ಸ್ ಕೊಡಲ್ಲ, ಬಟ್ ನಾವು ಬ್ರೀಫ್ ರಿಪೋರ್ಟ್ ತಮಗೆ ಶೇರ್ ಮಾಡ್ತೀನಿ. ಏನು ನಾರ್ಮಲ್ ಇದರಲ್ಲಿ ಹೆಂಗೆ ಅಂಡರ್ಸ್ಟ್ಯಾಂಡ್ ಆಗುತ್ತೋ ಅದು ನಾನು ಮೀಡಿಯಾಗೆ ಶೇರ್ ಮಾಡ್ತೀನಿ ಶಾರ್ಟ್ಲಿ. ಅದು ಆದ ಮೇಲೆ ಪಾಯಿಂಟ್ ನಮಗೆ ಕ್ಲಿಯರ್ ಆಗಿ ಗೊತ್ತಾಗಿದೆ. ನಾವು somebody has to go in physically, that is the plan. ಸ್ಟಾರ್ಟಿಂಗಿಂದ ಅದೇ ಪ್ಲಾನ್ ಇತ್ತು. ಆ ಆ್ಯಂಕರ್ ಮಾಡೋದಕ್ಕೆ ನಮಗೆ ವ್ಯವಸ್ಥೆ ಆಗಬೇಕು. ಸೊ ಆ್ಯಂಕರ್ ಮಾಡೋದಕ್ಕೆ ನಾವು ಸಾಕಷ್ಟು ಸೋರ್ಸಸ್ ನೋಡ್ತಾ ಇದ್ವಿ. ಲೋಕಲ್ ಫಿಶರ್ಮೆನ್ಸ್ ಹೆಲ್ಪ್ ತಗೊಳ್ತಾ ಇದ್ವಿ. ಈ ಟಗ್ ಬೋಟ್ ಒಂದು ಅರೇಂಜ್ ಮಾಡ್ತಾ ಇದ್ವಿ. ಈ ಪ್ಯಾಂಟೂನ್ we will try to bring because they are also wanting it. Will try to arrange for the pontoon also. ಇದೆಲ್ಲ ಅರೇಂಜ್ ಮಾಡಿ ಹೆಂಗೆ ಆ್ಯಂಕರ್ ಮಾಡ್ಬೋದು, ಆ technical team has to guide us. District ಅಡ್ಮಿನಿಸ್ಟ್ರೇಷನ್ಗೆ ಅದರಲ್ಲಿ ಎಕ್ಸ್ಪರ್ಟೈಸ್ ಇಲ್ಲ. ಅದು ನೇವಿ ಮತ್ತು ಈ ಮಲ್ಪೆಯಿಂದ ಏನು ಟೀಮ್ ಬಂದಿದೋ ಅವ್ರು ಮಾತಾಡ್ಕೊಂಡು ನಮಗೆ ಹೇಳ್ತಾರೆ how they will go forward ಅಂತ. ಬೈ ಈವ್ನಿಂಗ್ ನಾನು ಕರೆಕ್ಟ್ ಕ್ಲಾರಿಟಿ ಕೊಡ್ತೀನಿ. ಇಲ್ಲ, ಆ ಟೀಮ್ ಬಂದಿದೆ, ನಮಗೆ ಟಗ್ ಬೋಟ್ಸ್ ಬರ್ತಾ ಇದೆ. ಬಂದ ಮೇಲೇ ಅವರ ಆಪರೇಷನ್ ಶುರು ಮಾಡಲಿಕ್ಕಾಗುತ್ತೆ. By evening it will arrive ಅಂತ SP ಅವರು ಹೇಳಿದರು. ಈವ್ನಿಂಗ್ ನಾನು ಅಪ್ಡೇಟ್ ಮಾಡ್ತೀನಿ ತಮಗೆ.
ಟ್ರಕ್ ಬಗ್ಗೆ ಆಯ್ತು.
ಇಲ್ಲ, we are suspecting that Arjun ಅವರು ಒಳಗಡೆ ಇರ್ಬೋದು ಅಂತ ಆ ಟ್ರಕ್ಕಲ್ಲಿ. ಸೊ that is the ಇದು. ಆ್ಯಂಡ್ ಮೀನ್ ವೈಲ್ ನಾವು ಎಂಟೈರ್ ಕೋಸ್ಟ್ ಮತ್ತು ರಿವರ್ ಸೈಡ್ ಕೂಡ ನಾವು ಸರ್ಚ್ ಕಂಟಿನ್ಯೂಸ್ ನಡೀತಾ ಇದೆ. ಅದರಲ್ಲಿ ಯಾವುದು ಸ್ಟಾಪ್ ಇಲ್ಲ. We have requested Coast Guard helicopter ಕೂಡ ಮತ್ತೊಮ್ಮೆ ನಾವು ಕೇಳಿದ್ವಿ, ಇನ್ನೊಂದು ರೌಂಡ್ ರೆಕ್ಕಿ ಮಾಡಿ ಅಂತ ಕೇಳಿದ್ದೀವಿ. ಸೊ ಅದು ಕೂಡ ಪ್ಯಾರಲಲ್ಲೇ ಆಗುತ್ತೆ.
Canara Plus News, Karwar.